ವೀಕ್ಷಕರೇ ನಮಸ್ಕಾರ. Hardik Panday ಮತ್ತು Shivam Dubey ಅಬ್ಬರಕ್ಕೆ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ತತ್ತರಿಸಿದ ಆಂಗ್ಲರು. ಇನ್ನು ವೀಕ್ಷಕರೇ, ಮಹಾರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಈ ಇಬ್ಬರು ಬ್ಯಾಟ್ಸ್ಮನ್ಗಳು ಅಬ್ಬರಿಸಿ ವಿಶ್ವ ದಾಖಲೆ ಬರೆದು ಹಾಕಿದ್ದಾರೆ. ಹೌದು ವೀಕ್ಷಕರೇ, ಈ ಬ್ಯಾಟ್ಸ್ಮನ್ಗಳ ಅಬ್ಬರಕ್ಕೆ ಇದೀಗ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯವನ್ನು ಇಂಗ್ಲೆಂಡ್ ತಂಡವು ಸೋಲುವ ಹಂತಕ್ಕೆ ಬಂದು ತಲುಪಿದೆ. ವೀಕ್ಷಕರೇ, ಈ ಒಂದು ಪಂದ್ಯದ ಸಂಪೂರ್ಣ ಹೈಲೈಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಈ ಇಬ್ಬರು ಬ್ಯಾಟ್ಸ್ಮನ್ಗಳ ಭರ್ಜರಿ ಪ್ರದರ್ಶನಕ್ಕೆ ದಯವಿಟ್ಟು ಈಗಲೇ ಬಿಡೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನೀವು ಮಾಡುವ ಕೇವಲ ಒಂದು ಫ್ರೀ ಲೈಕ್ಸ್ನಿಂದ ಈ ಇಬ್ಬರು ಬ್ಯಾಟ್ಸ್ಮನ್ಗಳಿಗೆ ಮೋಟಿವೇಶನ್ ಸಿಗುತ್ತದೆ. ಹಾಗೆ ವೀಕ್ಷಕರೇ, ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ಮತ್ತು ವೀಕ್ಷಕರೇ, ಈ ಒಂದು ಸರಣಿಯಲ್ಲಿ ಟೀಮ್ ಇಂಡಿಯಾ ತಂಡವು ಗೆದ್ದು ಬೀಗುತ್ತದೆ ಅಂದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಎಸ್ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಹೌದು ವೀಕ್ಷಕರೇ, ಐದು ಟಿ ಟ್ವೆಂಟಿ ಪಂದ್ಯಗಳ ಸರಣಿಯ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯವನ್ನು ಭಾರತ ಹಾಗೂ ಇಂಗ್ಲೆಂಡ್ ತಂಡವು ಮಹಾರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಆಡುತ್ತಿವೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಟೀಮ್ ಇಂಡಿಯಾ ತಂಡವು ಮೊದಲ ಇನ್ನಿಂಗ್ಸ್ನಲ್ಲೇ ಅಬ್ಬರಿಸಿದೆ. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತ ಇಂಗ್ಲೆಂಡ್ ತಂಡವು ಮೊದಲು ಬೌಲಿಂಗ್ ಆಯ್ದುಕೊಂಡಿತು. ಇನ್ನು ವೀಕ್ಷಕರೇ, ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ ಟೀಮ್ ಇಂಡಿಯಾ ತಂಡವು ತನ್ನ ನಿಗದಿತ ಇಪ್ಪತ್ತು ಓವರ್ಸ್ಗಳಿಗೆ ನೂರ ಎಂಬತ್ತೊಂದು ರನ್ಸ್ ಕಲೆ ಹಾಕುವ ಮೂಲಕ ಒಂಬತ್ತು ವಿಕೆಟ್ ಕಳೆದುಕೊಂಡಿದೆ. ಹೌದು ವೀಕ್ಷಕರೇ, ಈ ಬೃಹತ್ ಮೊತ್ತದ ಸ್ಕೋರ್ ಕಲೆ ಹಾಕಲು Hardik Panday ಮತ್ತು Shivam Dubey ಅವರು ಟೀಮ್ ಇಂಡಿಯಾ ತಂಡಕ್ಕೆ ಆಸರೆಯಾದರು. ವೀಕ್ಷಕರೇ, ಈ ಒಂದು ಇನ್ನಿಂಗ್ಸ್ನ ಸ್ಕೋರ್ ಕಾರ್ಡ್ ಇಲ್ಲಿದೆ. ಹೌದು ವೀಕ್ಷಕರೇ, ಓಪನಿಂಗ್ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದಿದ್ದ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆದ ಸಂಜು ಸ್ಯಾಮ್ಸನ್ ಅವರು ಕೇವಲ ಒಂದು ರನ್ ಗಳಿಸಿದರೆ, ಅಭಿಷೇಕ್ ಶರ್ಮಾ ಅವರು ಆಡಿದಂತಹ ಹತ್ತೊಂಬತ್ತು ಎಸೆತಗಳಲ್ಲಿ ಸ್ಫೋಟಕವಾಗಿ ಇಪ್ಪತ್ತೊಂಬತ್ತು ರನ್ ಸಿಡಿಸಿದ್ದರು. ಇನ್ನು ವೀಕ್ಷಕರೇ, ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದಿದ್ದ ತಿಲಕ್ ವರ್ಮಾ ಅವರು ಈ ಒಂದು ಪಂದ್ಯದಲ್ಲಿ ಡಕೌಟ್ಗೆ ಬಲಿಯಾಗಬೇಕಾಯಿತು. ಇನ್ನು ವೀಕ್ಷಕರೇ, ನಾಯಕನೂ ಕೂಡ ಆಡಿದಂತಹ ನಾಲ್ಕು ಎಸೆತಗಳಲ್ಲಿ ಕೇವಲ ಡಕೌಟ್ಗೆ ಬಲಿಯಾದರು. ವೀಕ್ಷಕರೇ, ಈ ವಿಕೆಟ್ಗಳ ಪತನದ ನಂತರ ಟೀಮ್ ಇಂಡಿಯಾ ತಂಡಕ್ಕೆ ಆಸರೆಯಾಗಿದ್ದು ರಿಂಕು ಸಿಂಗ್. ಹೌದು ವೀಕ್ಷಕರೇ, ಎದುರಿಸಿದಂತ ಇಪ್ಪತ್ತಾರು ಎಸೆತಗಳಲ್ಲಿ ನಾಲ್ಕು ಬೌಂಡ್ರಿ ಹಾಗೂ ಒಂದು ಸಿಕ್ಸರ್ ಸಮೇತ ಮೂವತ್ತು ರನ್ ಬಾರಿಸಿ ಮಿಂಚಿದ್ದರು. ಇನ್ನು ವೀಕ್ಷಕರೇ, ಇವರ ಒಂದು ವಿಕೆಟ್ ಪತನದ ನಂತರ ಮತ್ತೆ ಟೀಮ್ ಇಂಡಿಯಾ ತಂಡಕ್ಕೆ ಸಂಪೂರ್ಣವಾಗಿ ಆಸರೆಯಾಗಿದ್ದು Shivam Dubey ಮತ್ತು Hardik Panday. ಹೌದು, Shivam Dubey ಅವರು ಆಡಿದಂತಹ ಮೂವತ್ನಾಲ್ಕು ಎಸೆತಗಳಲ್ಲಿ ಏಳು ಬೌಂಡ್ರಿ ಹಾಗೂ ಎರಡು ಸಿಕ್ಸರ್ ಸಮೇತ ನೂರ ಐವತ್ತೈದು ಪಾಯಿಂಟ್ ಎಂಬತ್ತೈದು ಸ್ಟ್ರೈಕ್ ರೇಟ್ನೊಂದಿಗೆ ಐವತ್ಮೂರು ರನ್ ಸಿಡಿಸಿ ಮಿಂಚಿದ್ದರು. ಇನ್ನು ವೀಕ್ಷಕರೇ, ಆಲ್ರೌಂಡರ್ ಆಗಿರುವ Hardik Panday ಅವರು ಆಡಿದಂತಹ ಮೂವತ್ತು ಎಸೆತಗಳಲ್ಲಿ ಐವತ್ಮೂರು ರನ್ ಸಿಡಿಸಿದರೆ, ಅಕ್ಷರ್ ಪಟೇಲ್ ಅವರು ಕೇವಲ ಐದು ರನ್ ಗಳಿಸಬೇಕಾಯಿತು. ವೀಕ್ಷಕರೇ, ಈ ಇಬ್ಬರು ಬ್ಯಾಟ್ಸ್ಮನ್ಗಳ ಪ್ರದರ್ಶನದ ಮೂಲಕ ಟೀಮ್ ಇಂಡಿಯಾ ತಂಡವು ಇಪ್ಪತ್ತು ಓವರ್ಸ್ಗಳಿಗೆ ನೂರ ಎಂಬತ್ತೊಂದು ರನ್ಸ್ ಕಲೆ ಹಾಕುವ ಮೂಲಕ ಆಂಗ್ಲ ತಂಡಕ್ಕೆ ನೂರ ಎಂಬತ್ತೆರಡು ರನ್ಸ್ಗಳ ಟಾರ್ಗೆಟ್ ಕೊಟ್ಟಿದೆ. ವೀಕ್ಷಕರೇ, ಈ ಒಂದು ಟಾರ್ಗೆಟ್ ಬೆನ್ನಟ್ಟಲು ಇಂಗ್ಲೆಂಡ್ ತಂಡಕ್ಕೆ ಪ್ರತಿ ಓವರ್ಗೆ ಒಂಬತ್ತು ರನ್ಸ್ಗಳ ಅಗತ್ಯವಿದೆ. ಇನ್ನು ವೀಕ್ಷಕರೇ, ಇಂಗ್ಲೆಂಡ್ ತಂಡದ ಪರವಾಗಿ ಜೋಫ್ರಾ ಆರ್ಚರ್ ಅವರು ಜೀರೋ ವಿಕೆಟ್ ಕಬಳಿಸಿದರೆ, ವೀಕ್ಷಕರೇ, ಇವತ್ತಿನ ಪಂದ್ಯವನ್ನು ಆಡಿದ ಮೆಹಮೂದ್ ಅವರು ಮೂರು ವಿಕೆಟ್ ಕಬಳಿಸಿ ಮಿಂಚಿದರು. ಇನ್ನು ವೀಕ್ಷಕರೇ, ಕಾರ್ಸ್ ಹಾಗೂ ರಶೀದ್ ಅವರು ತಲಾ ಒಂದು ವಿಕೆಟ್ ಕಬಳಿಸಿ ಮಿಂಚಿದರೆ, ಫೋರ್ ಟೂನವರು ಎರಡು ವಿಕೆಟ್ ಕಬಳಿಸುವ ಮೂಲಕ ಟೀಮ್ ಇಂಡಿಯಾ ತಂಡವನ್ನು ನೂರ ಎಂಬತ್ತೊಂದಕ್ಕೆ ಕಟ್ಟಿಹಾಕಿದ್ದಾರೆ. ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ವಿಶ್ವ ದಾಖಲೆ ನಿರ್ಮಿಸಿದಂಥ Shivam Dubey ಮತ್ತು Hardik Panday ಅವರು ಸ್ಫೋಟಕವಾದ ಇನ್ನಿಂಗ್ಸ್ ಆಡಿದರು. ಹೌದು ವೀಕ್ಷಕರೇ, ಓಪನರ್ಸ್ಗಳ ವಿಕೆಟ್ ಕಳೆದುಕೊಂಡಾಗ ಭಾರತ ತಂಡಕ್ಕೆ ಈ ಇಬ್ಬರು ಬ್ಯಾಟ್ಸ್ಮನ್ಗಳು ಆಸರೆಯಾದರು. ವೀಕ್ಷಕರೇ, ಇವರ ಒಂದು ಕಾರಣದಿಂದ ಇದೀಗ ಟೀಮ್ ಇಂಡಿಯಾ ತಂಡವು ನೂರ ಎಂಬತ್ತೆರಡು ರನ್ಸ್ ಕಲೆ ಹಾಕಲು ಯಶಸ್ವಿಯಾಗಿದೆ.